ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಕುಂಟೋಜಿಯಲ್ಲಿ ನೂತನ ರಥದ ಲೋಕಾರ್ಪಣೆ. ತನ್ನನ್ನು ಪರಿವರ್ತಿಸಿಕೊಳ್ಳುವುದೇ ನಿಜವಾದ ಧರ್ಮ. ಕೊಪ್ಪಳ ಗವಿಸಿದ್ದೇಶ್ವರ ಶ್ರೀ. ವಾರ್ತೆಗಳ ವಿವರ. ಮುದ್ದೇಬಿಹಾಳ. ಮನುಷ್ಯ ಸಂತೋಷವಾಗಿ ಬದುಕಲು ಅನ್ನ, ಆಶ್ರಯ, ಅರಿವೇ ಬೇಕು. ಅದರ ಜೊತೆಗೆ ನಾನು ಈ ಭೂಮಿಯ ಮೇಲೆ ಹೇಗೆ ಬದುಕಬೇಕು ಎಂಬ ಅರಿವು ಇಟ್ಟುಕೊಂಡು ಬದುಕಬೇಕು ಎಂದು ಕೊಪ್ಪಳ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಹೇಳಿದರು.
ಆಶ್ಚರ್ಯ ಅಂದ್ರೆ ನಾವೇ ಈ ದೇವರ ಮನೆಯಲ್ಲಿರುವಾಗ ದೇವರಿಗೊಂದು ಮನೆ ಕಟ್ಟುವ ಸಾಮರ್ಥ್ಯ ಮನುಷ್ಯನಿಗೆ. ಇಷ್ಟೆಲ್ಲ ನಮಗಿರ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಾರಲ್ಲ ದೇವರು, ಅವ ಎಷ್ಟು ಕರುಣಾಮಯಿ, ಎಷ್ಟು ದೊಡ್ಡವ ದೇವರು ಅಂದ್ರ ನಮಗೆ ಈ ಭೂಮಿಗೆ ಕಳಿಸಬೇಕಾದ್ರ ನಾವು ಬರಿಗೈಯಿಂದ ಬಂದೀವಿ, ಏನೂ ತಿಳುವಳಿಕೆ ಇರಲಿಲ್ಲ ತಾಯಿಯ ಗರ್ಭದಿಂದ ಈ ಜಗತ್ತಿಗೆ ಬಂದಾಗ. ದೇವರು ನಮ್ಮ ಮ್ಯಾಲ ಎಷ್ಟು ಕರುಣೆ ಇಟ್ಟು ಕಳಿಸ್ಯಾನಂದ್ರ ನನಗೆ ರೊಟ್ಟಿ ತಿನ್ನಕ್ ಬರುದಿಲ್ಲ, ಏನು ಹಣ್ಣಿನ ರಸ ತಗೊಳಕ್ ಬರುದಿಲ್ಲ ಅಂತ ಎಷ್ಟು ವಿಟಮಿನ್ಸ್ ಇರಬೇಕು, ಎಷ್ಟು ಕ್ಯಾಲ್ಸಿಯಂ ಇರಬೇಕು, ಎಷ್ಟು ಪ್ರೋಟೀನ್ಸ್ ಇರಬೇಕು. ನಾನು ಹುಟ್ಟುವುದಕ್ಕಿಂತ ಮುಂಚೆ, ನಾನು ತಾಯಿಯ ಗರ್ಭದಿಂದ ಈ ಭೂಮಿಗೆ ಬರುವುದಕ್ಕಿಂತ ಮುಂಚೆನೆ ನನ್ನ ಸಲುವಾಗಿ ನನ್ನ ತಾಯಿ ಎದೆಯಾಗ ನನಗೆ ಹಾಲಿಟ್ಟು ಕಳಿಸ್ಯಾನಲ್ಲ ದೇವರು, ಇದಕ್ಕಿಂತ ಏನು ಏನು ತಾಯಿಯ ಎದೆ ಹಾಲಿಗೆ ಟೆಸ್ಟ್ ಮಾಡ್ಯಾರ, ಇದ್ರಾಗ ಇಷ್ಟು ಶುಗರ್ ಐತಿ, ವಿಟಮಿನ್ಸ್ ಐತಿ, ಪ್ರೋಟೀನ್ಸ್ ಐತಿ, ಏನಿಲ್ಲ. ಮಗುವಿಗೆ ಕೊಡಿಸಿದ್ರೆ ಅಮೃತ ಕೊಟ್ಟಂಗಾಗಿರ್ತಲ್ಲ. ದೇವರು ಎಷ್ಟು ಕರುಣಾಮಯ, ಲೋಕಕ್ಕೆ ಅರ್ಪಿತ ಆಗಬೇಕಲ್ಲ. ಇದಕ್ಕೆ ಯಜ್ಞ ಅಂತ ಕರೆದ್ರು ಬಸವಣ್ಣವರು. ಅವರೊಂದು ಸುಂದರ ವಚನ ಬರೀತಾರೆ. ವಚನ ಹೇಳುದು ಸುಮ್ಮನೆ ಸಾರಾಂಶ ಹೇಳ್ತೀನಿ. ಯಜ್ಞ ಅಂತ ಕರೆದ್ರೆ ಏನ್?
ತಾಲೂಕಿನ ಕುಂಟೋಜಿಯ ಶ್ರೀ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಭಾನುವಾರ ಸಂಜೆ ಏರ್ಪಡಿಸಿದ್ದ ನೂತನ ರಥದ ಲೋಕಾರ್ಪಣೆ ಸಮಾರಂಭದಲ್ಲಿ ಅವರು ಆಶೀರ್ವಚನ ನೀಡಿದರು.
ಪ್ರಚಾರ ಎಲೆಕ್ಷನ್ಗಿಂತ ಮೊದಲು ಇರ್ತೈತಿ, ಎಲೆಕ್ಷನ್ ಮುಗೀತು, ಪ್ರಚಾರ ಮುಗಿದೈತಿ, ಏನು ಇರೋದಿಲ್ಲ. ಅಂದ್ರೆ ಆವಾಗೊಮ್ಮೆ ಇವಾಗೊಮ್ಮೆ ಸುಖ ಎಲ್ಲಿದೆ? ಸುಖ ದುಃಖ ಪ್ರಪಂಚದಲ್ಲಿಲ್ಲ. ಸುಖ ದುಃಖಗಳು ಈ ಪ್ರಪಂಚವನ್ನು ನೋಡುವ ಮನಸ್ಸಿನೊಳಗೆ.
ಇದನ್ನು ತಿಳ್ಕೋಬೇಕು ಮನುಷ್ಯ. ಒಂದು ಕಲ್ಲಿದೆ, ಕಲ್ಲು ಅದು ಬರೀ ಕಲ್ಲು ಅಷ್ಟೇ, ಕಲ್ಲಿನೊಳಗೆ ಏನೂ ಇಲ್ಲ. ಆ ಕಲ್ಲು ಒಬ್ಬ ಕಲ್ಲು ಒಡೆಯುವವನ ಕೈಯಾಗ ಸಿಕ್ತು ಅದು ಕಂಕರ ಆಗ್ತೈತಿ. ಅದೇ ಒಬ್ಬ ಶಿಲ್ಪಿ ಕೈಯಾಗ ಸಿಕ್ತು ಅಂದ್ರೆ ಅದೇ ಕಲ್ಲು ಶಂಕರನಾಗಿ ಗುಡಿಯೊಳಗೆ ಕೂಡುತ್ತದೆ. ಕಲ್ಲಿನೊಳಗೆ ಕಂಕರು ಇಲ್ಲ, ಶಂಕರನು ಇಲ್ಲ. ಕಲ್ಲನ್ನ ಮಾಡುವ ವ್ಯಕ್ತಿಯ ಕೈಯೊಳಗೆ ಅದು ಕಂಕರ ಶಂಕರ ಆಗುವ ಸಾಮರ್ಥ್ಯ ಇರ್ತದೆ. ಅದಕ್ಕೆ ಸುಖ ದುಃಖಗಳು ಈ ಪ್ರಪಂಚದಲ್ಲಿಲ್ಲ. ಈ ಸುಖ ದುಃಖಗಳು ಮನುಷ್ಯನ ಮನಸ್ಸಿನಲ್ಲಿ. ಅದಕ್ಕಾಗಿಯೇ ನಮ್ಮ ಶರಣರು ಏನ್ ಮಾಡಿದ್ರು ಅಂದ್ರೆ, ಮನುಷ್ಯನ ಮನಸ್ಸು ಮೊದಲು ತಿಳಿಯಾಗಬೇಕಷ್ಟೆ. ನಮಗೂ ಸುಖ ಶಾಂತಿ ನೆಮ್ಮದಿ ಸಿಗಬೇಕಾಗಿದ್ರ ಏನೂ ಇಲ್ಲ, ಇದೊಂದಿಷ್ಟು ಮನಸ್ಸು ಸ್ವಚ್ಛ ಆಗೋದು, ಮನಸ್ಸು ಸ್ವಚ್ಛ ಆಗೋದಷ್ಟೇ. ಇಷ್ಟೆಲ್ಲ ಪ್ರವಚನ ಕೇಳುವುದು, ಒಳ್ಳೆಯ ಮಾತುಗಳನ್ನು ಕೇಳುವುದು, ಸಭೆ ಸಮಾರಂಭಗಳನ್ನು ಏರ್ಪಡಿಸುವುದು ಎದಕ್ಕೆ? ಮನಸ್ಸಿಗೆ ಒಂದೆರಡು ಒಳ್ಳೆಯ ನೆಮ್ಮದಿ ಕೊಡುವ ಮಾತಿನ ಸಲುವಾಗಿ. ಹಿಂದೆ ಬೋಧಿ ಧರ್ಮ ಅಂತ ಒಬ್ಬ ಸಂತ ಇದ್ದ, ಬೋಧಿ ಧರ್ಮ. ಅವನು ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಬೇಕು ಅಂತ ಚೀನಾಕ್ಕೆ ಹೋದ. ಚೀನಾಕ್ಕೆ ಈ ಹುಡುಗರು ನೀವು ಮಾರ್ಷಲ್ ಆರ್ಟ್ಸ್ ಅಂತಿರಲ್ಲ, ಮಾರ್ಷಲ್ ಆರ್ಟ್, ಅದರಂಗ ಈ ಚೈನಾದೊಳಗ ಕುಂಗುಫು ಅಂತ ಆಡ್ತಾರೆ. ಕುಂಗುಫು ಅಂತ ಕರೀತಾರೆ ಅದು. ಕುಂಗುಫು ಅಂದ್ರೆ ಒಂಥರ ಕರಾಟೆ ಇದ್ದಂಗ, ಕುಂಗುಫು ಅಂತ ಕರೀತಾರೆ. ಅಲ್ಲೆಲ್ಲ ಸನ್ಯಾಸಿಗಳು ಬಹಳ ತೆಳ್ಳಗಿದ್ದು ಅಂತ. ಆ ಸನ್ಯಾಸಿಗಳು ತಯಾರಾಗ್ಬೇಕು, ಅವ್ರು ಮಸ್ತ್ ಗಟ್ಟಿ ಮಟ್ಟ ಇರಬೇಕು, ಮಸ್ತ್ ಇರಬೇಕು ಅಂತ ಬೋಧಿ ಧರ್ಮ ಸನ್ಯಾಸಿಗಳಿಗಾಗಿ ಕುಂಗುಫು ಕಲಿಸ್ತಿದ್ದ. ಬಂದ ಭಕ್ತರಿಗೆ ಪ್ರತಿನಿತ್ಯ ಪ್ರವಚನ ಮಾಡ್ತಿದ್ದ. ಯಾರ ಆಶ್ರಮಕ್ಕೆ ಬರ್ತಾರ ಬಂದ ಭಕ್ತರಿಗೆಲ್ಲ ಬೋಧಿ ಧರ್ಮ ಪ್ರವಚನ ಮಾಡ್ತಿದ್ದ. ಆಶ್ಚರ್ಯ ಏನು ಅಂದ್ರೆ, ನಾವು ಮಾಡ್ದಂಗ ನಾವು ಪ್ರವಚನ ಮಾಡ್ತಿರ್ತೀವಿ. ಈಗ ನಮ್ಮ ಪ್ರವಚನ ಹೆಂಗಂದ್ರೆ, ನಾವು ನಿಂತೀವಿ, ನಮ್ಮ ಮುಂದೆ ನೀವು ಕುಂತೀರಿ, ನಿಮ್ಮ ಕಡೆ ನಾವು ಮುಖ ಮಾಡಿ ಪ್ರವಚನ ಮಾಡ್ತೀವಿ. ಆದ್ರೆ ಬೋಧಿ ಧರ್ಮದ ಪ್ರವಚನ ಹಂಗಲ್ಲ. ಹಿಂಗ ಮಂದಿ ಬಂದು ಕುಂತ್ರು ಅಂದ್ರ ಅವ್ರ ಕಡೆ ಮುಖ ಮಾಡ್ತಿದ್ದಿಲ್ಲ, ಅವ್ರ ಕಡೆ ಬೆನ್ನು ಮಾಡಿ ಗಾಡಿಗೆ ಮುಖ ಮಾಡಿ ಹೇಳ್ತಿದ್ದ. ಆ ಊರ ರಾಜನಿಗೆ ಆಶ್ಚರ್ಯ ಆಯ್ತು. ಒಂದ್ ದಿವ್ಸ ಬಂದ ರಾಜ, ಅಲ್ಲ ಇಷ್ಟು ಜನ ನಿಮ್ ಪ್ರವಚನ ಕೇಳಕ್ ಬಂದಾರ, ಅವ್ರ ಕಡೆ ಮುಖ ಮಾಡೋದು ಬಿಟ್ಟು, ಮುಖ ನೋಡಿ ಅವ್ರ ಮುಖ ನೋಡಿ ಪ್ರವಚನ ಹೇಳೋದು ಬಿಟ್ಟು ಗಾಡಿ ಕಡೆ ಮುಖ ಮಾಡಿ ಗಾಡಿಗೆ ಹೇಳ್ತಿರಲ್ಲ ನೀವು ಪ್ರವಚನ. ಅವಾಗ ಬೋಧಿ ಧರ್ಮದ ಗಾಡಿಗೆ ಹೇಳೋದು ಅಷ್ಟೇ, ಇವ್ ಹೇಳೋದು ಅಷ್ಟೇ, ಅದು ಏನು ಬದಲಾಗಿಲ್ಲ, ಇವು ಏನು ಬದಲಾಗಿಲ್ಲ.
ಗಾಡಿಗೆ ಹೇಳೋದು ಅಷ್ಟೇ, ಇವಕ್ ಹೇಳೋದು ಅಷ್ಟೇ. ರಾಜನಿಗೆ ಆಶ್ಚರ್ಯ ಅಲ್ಲ, ಮತ್ತು ಗಾಡಿಗೆ ಹೇಳೋದು ಅಷ್ಟೇ, ಇವಕ್ ಹೇಳೋದು ಅಷ್ಟೇ ಅಂತ ನಿಮ್ಮ ತಲೆಯಾಗಿದ್ರ, ಇಷ್ಟು ವರ್ಷದಿಂದ ಪ್ರವಚನ ಮಾಡ್ಕೊಂತ ಬಂದಿರಲ್ಲ, ಪ್ರವಚನ ಯಾಕೆ ಮಾಡಕ್? ಗಾಡಿಗೆ ಹೇಳೋದು ಅಷ್ಟೇ, ಮುಂದೆ ಕುಂತವ್ರಿಗೆ ಹೇಳೋದು ಅಷ್ಟೇ, ಏನೂ ವ್ಯತ್ಯಾಸವೇ ಇಲ್ಲ ಅಂತ ನಿಮ್ಮ ತಲೆಯೊಳಗಿದ್ರ, ಇಷ್ಟು ದಿವಸದಿಂದ ನೀವು ಪ್ರವಚನ ಹೇಳಕತ್ತೀರಲ್ಲ, ಮತ್ತೆ ಯಾಕೆ ಹೇಳಿದ್ರಿ? ಬೋಧಿ ಧರ್ಮ ಒಂದು ಚಲೋ ಮಾತು ಹೇಳ್ದ ನೋಡು. ಬೆಳಿಗ್ಗೆ ಮತ್ತೆ ಅಡಿಗೆ ಮಾಡ್ಬೇಕಾಗ್ತೈತಲ್ಲ, ಆ ಮುಸ್ರಿ ಪಾತ್ರೆ ತಗೊಂಡು ಯಾರು ಅಡಿಗೆ ಮಾಡಿಲ್ಲ. ಮುಸ್ರಿ ತೊಳೆದು, ಮುಸ್ರಿ ಪಾತ್ರೆ ತೊಳೆದು ಅಡಿಗೆ ಮಾಡ್ತಾರ. ಹಂಗ ರಾಜನೇ, ನನ್ನ ಮನಸ್ಸು ಅನ್ನೋದೇನೈತಲ್ಲ, ಇದೊಂದು ಪ್ರತಿನಿತ್ಯ ನೂರಾರು ಕೆಟ್ಟ ವಿಷಯಗಳನ್ನ ಕಣ್ಣು ನೋಡೈತಿ, ಕಿವಿ ಶಬ್ದ ಕೇಳಿ ನನ್ನ ಮನಸ್ಸು ಹೊಲಸಾಗಿ ಮುಸ್ರಿ ಪಾತ್ರೆ ಆಗೈತಿ. ಇದು ಪ್ರತಿನಿತ್ಯ ಬೆಳಕು ಹರಿದಾಗ ನಿಮ್ಮ ಮನೆ ಪಾತ್ರೆ ತೊಳೆದು ನೀವ್ ಹೆಂಗ ಅಡಿಗೆ ಮಾಡ್ಕೊಂಡು ಜೀವನ ಸಾಗಿಸ್ತಿರಲ್ಲ, ಹಂಗ ನಾನು ಹೊಲಸು ಹತ್ತಿದ ಈ ಮನಸ್ಸಿನ ಮುಸ್ರಿ ಪಾತ್ರೆ ತೊಳೆದು ಒಂದು ದಿವಸ ಚಲೋ ಕಟ್ಟಕ್ಕೆ ಪ್ರಯತ್ನ ಮಾಡ್ತೀನಿ. दूसरों को नहीं, खुद को बदलना ही धर्म है. ಇಲ್ಲಿ ಯಾರಿಗ್ಯಾರು ಪರಿವರ್ತನೆ ಮಾಡುವುದಿಲ್ಲ, ಯಾರಿಗ್ಯಾರು ಬದಲಾವಣೆ ಮಾಡುವುದಿಲ್ಲ. ಜಗತ್ತಿನೊಳಗೆ ನಾನೇನಾದರೂ ಕಲಿಯಬೇಕಾಗಿದ್ರೆ ನನ್ನನ್ನು ನಾನು ಪರಿವರ್ತನೆ ಮಾಡಿಕೊಳ್ಳುವುದು. ನನ್ನ ಪರಿವರ್ತನೆಯೇ ನಿಜವಾದ ಧರ್ಮ. ನಾನು ಹಿಂಗ್ ಹಿಂಗ್ ಬಟ್ಟ ಮಾಡಿ ತೋರಿಸ್ತಿದ್ರ, ನೀ ಬಹಳ ಕೆಟ್ಟವದಿ ಅಂತ ಯಾರಿಗಾದ್ರೂ ತೋರಿಸಿದ್ರ, ಒಂದು ಬಟ್ಟ ಅವನ ಕಡೆ ತೋರಿಸಿದ್ರ, ಮೂರು ಬಟ್ಟ ನನ್ನ ಕಡೆ ತೋರಿಸ್ತಾವ ಅಂದ್ರೆ, ಅವ ಒಂದು ಪಟ್ಟು ಕೆಟ್ಟಿದ್ರೆ ನೀ ಮೂರು ಪಟ್ಟು ಕೆಟ್ಟದಿ ಅಂತ ನನ್ನ ಕೈ ನನಗೆ ಹೇಳ್ತಿರ್ತೀನಿ. ಅದಕ್ಕೆ ಮನುಷ್ಯನಿಗೆ ಇದು ಬೇಕು, ಒಂದು ಪರಿವರ್ತನೆ. ಎದಕ್ಕಾಗಿ? ಶಾಂತಿ ಸಮಾಧಾನಕ್ಕಾಗಿ, ಅಂತ ಒಂದು ಸುಂದರ ಬದುಕನ್ನು ಕಟ್ಟಲಿಕ್ಕಾಗಿ ಇಂಥ ಒಂದು ಸಭೆ, ಒಂದು ಸಮಾರಂಭ, ಎರಡು ಒಳ್ಳೆಯ ಮಾತುಗಳನ್ನು ಕೇಳಬೇಕಾಗ್ತದೆ ಮನುಷ್ಯ. ಏನು ಬಹಳ ಇಷ್ಟು ಪ್ರಪಂಚದೊಳಗ, ನಮ್ಮ ವ್ಯವಹಾರದೊಳಗ ಎಲ್ಲ ಶಾಸ್ತ್ರ, ವಚನ, ಉಪನಿಷತ್ತ, ವೇದ ಎಲ್ಲವೂ ನೆನಪಿಟ್ಟುಕೊಳ್ಳಿಕ್ಕಾಗ್ತೈತೆ ನಮಗೆಲ್ಲ? ಎಲ್ಲವೂ ನೆನಪಿಟ್ಟುಕೊಳ್ಳಿಕ್ಕಾಗುದಿಲ್ಲ. ಯಾವುದೇ ಒಂದು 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 ಮಾತು ನೆನಪಿದ್ರೆ ಸಾಕು, ಜೀವನ ಬದಲಾವಣೆ ಆಗ್ತದೆ. ಈ ಗಿಡದಾಗ ಕಾಗಿ ಕುಂತಿರ್ತಾವ. ಕಾಗಿ, 100 ಕಾಗಿ ಕುಂತಿದ್ರ ಗಿಡದಾಗಿನ ಕಾಗಿ ಓಡಿಸ್ಬೇಕಾದ್ರೆ 100 ಕಲ್ಲು ಒಗಿಬೇಕಂತಿಲ್ಲ. ಒಂದು ಕಲ್ಲು ಒಗೆದ್ರೆ ಸಾಕು, 100 ಕಾಗೆಗಳು ಹೆಂಗ ಓಡ್ತಾವೋ ಹಂಗ ತಲೆಯೊಳಗಿನ ಚಿಂತೆ ಹೋಗ್ಬೇಕಾದ್ರೆ 100 ಮಾತು ನೆನಪಿಡ್ಬೇಕಂತಿಲ್ಲ. ಒಂದು ಮಾತು ನೆನಪಿಟ್ರೆ ಸಾಕು, 100 ಚಿಂತೆಗಳೆಂಬ ಕಾಗೆಗಳು. ಸುಮ್ಮನೆ ನೆನಪಿಡುವುದಷ್ಟೇ. ಒಳ್ಳೆಯ ಮಾತುಗಳು, ಒಳ್ಳೆಯ ಕೆಲಸಗಳು ಪ್ರತಿನಿತ್ಯ ಜೀವನದಲ್ಲಿ ನಡೀತಿರ್ಬೇಕಾಗ್ತದೆ. ಇವತ್ತು ನೀವು ಇಲ್ಲಿ ಲೋಕಾರ್ಪಣೆ ಮಾಡ್ತಾ ಇದ್ದೀರಿ.
ಕುಂಟೋಜಿಯಲ್ಲಿ, ಕುಂಟೋಜಿಯ ಇತಿಹಾಸದಲ್ಲೇ ಒಂದು ಹೊಸ ಅಧ್ಯಾಯ, ಒಂದು ನೂತನ ರಥ ಅದು ಲೋಕಾರ್ಪಣೆಗೊಳ್ತದೆ. ಅರ್ಪಣೆಯಾಗಬೇಕಾಗ್ತದೆ ಜೀವನದಲ್ಲಿ. ನೀವು ಮಾಡಿರುವ ನೂತನ ರಥ ಇದು ಲೋಕಾರ್ಪಣೆಗೊಳ್ತದೆ. ಬರೇ ಕಟ್ಟಿಗೆಯ ರಥ ಲೋಕಾರ್ಪಣೆಯಾದರೆ ಅದು ಸಾರ್ಥಕವಾಗುವುದಿಲ್ಲ. ಆ ತೇರು, ಕಟ್ಟಿಗೆಯ ತೇರು ಲೋಕಾರ್ಪಣೆ, ಲೋಕಕ್ಕೆ ಅರ್ಪಿಸುವುದಲ್ಲ, ಈ ದೇಹ ಅನ್ನುವಂಥ ತೇರು ಸಹಿತ ಲೋಕಕ್ಕೆ ಅರ್ಪಿತ ಆಗಬೇಕಾಗ್ತದೆ. ದೇವರು ಇದೊಂದು ತೇರು ಕೊಟ್ಟ. ಇದಕ್ಕೆ ಯಜ್ಞ ಅಂತ ಕರೆದರು ಬಸವಣ್ಣವರು. ಅವರೊಂದು ಸುಂದರ ವಚನ ಬರೀತಾರೆ. ಈ ದೇಹ ಏನಿದೆ, ನಾವೇನ್ ಮಾಡಿವಿ, ಕಟ್ಟಿಗೆ ತೇರು ಲೋಕಾರ್ಪಣೆ ಅಂತ ಮಾಡಿ ಕಾರ್ಯಕ್ರಮ ಮಾಡಿ. ಆದ್ರೆ ವಾಸ್ತವದಲ್ಲಿ ಲೋಕಕ್ಕೆ ಅರ್ಪಣೆ ಆಗಬೇಕಾದದ್ದು ಕಟ್ಟಿಗೆಯ ತೇರಲ್ಲ, ಈ ದೇಹ ಅನ್ನುವ ತೇರು ಲೋಕಕ್ಕೆ ಅರ್ಪಣೆ ಆಗಬೇಕಾಗ್ತದೆ. ಯಾಕಿದು ಅರ್ಪಣೆ ಆಗಬೇಕು ಅಂದ್ರೆ, ಬರುವಾಗ ನಾವು ಈ ಜಗತ್ತಿಗೆ ಬರುವಾಗ ಬರಿಗೈಯಿಂದ ಬಂದವರು. ಈ ಜಗತ್ತಿಗೆ ಬರುವಾಗ ಬರಿಗೈಯಿಂದ ನಾವು ಇಲ್ಲಿಗೆ ಬಂದಿದ್ದೇವೆ. ದೇವರು ಎಷ್ಟು ಕರುಣಾಮಯಿ ಅಂದ್ರೆ, ಅವನ ಕೃಪೆ ನಮ್ಮ ಮೇಲೆ ಎಷ್ಟಿದೆ ಅಂದ್ರೆ, ನಾವು we are living in a rented house. ಈ ಜಗತ್ತು ಇದೊಂದು ಬಾಡಿಗೆ ಮನೆ. ಈ ಬಾಡಿಗೆ ಮನೆಯಲ್ಲಿ ನಾವು ಇದೀವಿ. ಆದ್ರೆ ಮನುಷ್ಯನ ಮನುಷ್ಯ ಎಷ್ಟು ಮಜಾ ಅಂದ್ರೆ ಮನೆ ಕಟ್ಟ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.